ಈ ಸಲ ಕಪ್ ನಮ್ಮದು, ಹನುಮಂತನ ಗೆದ್ದ. ಇನ್ನೇನಾರ ವೇಟಿಂಗ್ದಾಗ ಅದು ಅಂದ್ರೆ ಬಾಳು ನನ್ನ ಸಂಬಂಧ ವೇಟಿಂಗ್ದಾಗ ಅದು. ಎಲ್ಲಾರು ಬೇಡ್ಕೋರಿ, ಅದೊಂದು ಕಪ್ ಈ ಕಡೆ ಉತ್ತರ ಕರ್ನಾಟಕ ಬರ್ಲಿ ಅಂತ ಹೇಳಿ. ಸೊ RCB ಮಾದೇವನ ಎಲ್ಲ ಕಡೆ ಹೋದವಳಪ್ಪ. ಗುಳು ಗುಳು ಅನ್ನತ್ತವ. ಆಯ್ತು ಸರು, ಈಗ ಓಡಿ ಹೊಕ್ಕನವ. ಆರಾಮ ಮಮ್ಮಗುರ್ರ? ನಿಲ್ಲಾಕ ಇಲ್ಲಿ ಇಲ್ಲಿ ಒಂದ್ ಸ್ವಲ್ಪ ಅಡಚಣೆ ಐತಿ, ಅಡ್ಜಸ್ಟ್ ಮಾಡ್ಕೊಂಡ ನಿಲ್ರಿ. ಯಾಕಂದ್ರ ಇವತ್ತು ಇಡೀ ಉತ್ತರ ಕರ್ನಾಟಕ ಸ್ಟೇಜ್ ಮೇಲೆ ಐತಿ. ಸೊ ಎಲ್ಲಾ ಕಲಾವಿದ್ರನ್ನ ಒಂದು ಮಕ್ಕಳ ಥರ ಎಲ್ಲದಕ್ಕೂ ಸಪೋರ್ಟ್ ಮಾಡೋ ನಮ್ಮ ಅಜ್ಜಾರ್ದ ಹುಟ್ಟುಹಬ್ಬದ ಶುಭಾಶಯಗಳು ಅಜ್ಜಾರ. ಯಾಕಂದ್ರ ಪ್ರತಿಯೊಂದಕ್ಕೂ ನಮಗ ಎಲ್ಲದಕ್ಕೂ ಸಲಹೆ ಕೊಡ್ತಾರ, ಏನೋ ತೊಂದರೆ ಹೋದ್ರು ಹೇಳ್ಕೊಂಡ್ರು ಅದಕ್ಕೊಂದು ಏನೋ ಒಂದು ಹೇಳ್ತಾರ, ಸಪೋರ್ಟ್ ಆಗಿ ನಿಲ್ತಾರ. ಸೊ ಎಲ್ಲಾರು ಅದಾರ ಇವತ್ತು ಉತ್ತರ ಕರ್ನಾಟಕ ಎಲ್ಲ ಹೆಸರಾಂತ ಕಲಾವಿದ್ರ. ನೀ ಏನ್ ನೋಡತ್ತಿ ಇಲ್ಲಿ? ಅವ್ವ. ಸೊ ಬಾಳು ಅಣ್ಣ ಒಬ್ಬ ಮಿಸ್ಸ. ಸೊ ಅದಾನ ಅಣ್ಣ ಇಲ್ಲಿ, ಅದೊಂದು ಖುಷಿ ಆಗತ್ತೆ ನಮಗ. ಇವತ್ತ ಇಲ್ಲಿ ಕೂತಂತ ಎಲ್ಲಾ ಕಲಾವಿದ್ರ ಒಂದೊಂದು ಸಣ್ಣ ಸಣ್ಣ ಏನೇನೋ ಒಂದು ಸಣ್ಣ ಪುಟ್ಟ ನಾವು ಹೆಸರು ಮಾಡಿವಪ್ಪ ಅಂದ್ರ ಎಲ್ಲಾ ಹುಲಿಗೂಡ ನಿಮ್ಮಿಂದ್ರ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಪ್ಪ ಅಂದ್ರ ಏನೋ ಒಂದು ಹಾಡಾತು, ಒಂದು ವಿಡಿಯೋ ಆತು, ಒಂದು ರೀಲ್ಸ್ ಆತು, ನೋಡಿ ಮುಂದೆ ಶೇರ್ ಮಾಡಿದಾಗ ನಮ್ಮಂತರ ಸಣ್ಣ ಪುಟ್ಟ ಕಲಾವಿದ್ರ ಪರಿಚಯ ಆಗ್ತಾರ. ಸೊ ಮೈನ್ ಕಪ್, ಈ ಸಲ ಕಪ್ ನಮ್ಮದು, ಹನುಮಂತನ ಗೆದ್ದ. ಇನ್ನೇನಾರ ವೇಟಿಂಗ್ದಾಗ ಅದು ಅಂದ್ರೆ ಬಾಳು ನನ್ನ ಸಂಬಂಧ ವೇಟಿಂಗ್ದಾಗ ಅದು. ಎಲ್ಲಾರು ಬೇಡ್ಕೋರಿ, ಅದೊಂದು ಕಪ್ ಈ ಕಡೆ ಉತ್ತರ ಕರ್ನಾಟಕ ಬರ್ಲಿ ಅಂತ ಹೇಳಿ. ಸೊ RCB ಗಪ್ಪ, ನನ್ನ ಬಾಯ ಸುದ್ದಿಲ್ಲ ಗಪ್ಪ. ಏನಾರ ಅಂದಂಗಿಂದನ ಯಾವ ಕೊಡ್ಸಾಯ್ಲ್ಯಾ ಏನ? ಹಾ, ಸೊ ಭಾಳ ಮಂದಿ ಹೇಳ್ರಿ, ಈಗ ಇಲ್ಲಿ ಕುತ್ಕೊಂಡು ಹೇಳ್ರಿ, ಡೈಲಾಗು ಹೇಳ್ರಿ ಅಂತೇಳಿ. ಇಲ್ಲಿ ಯಾವ ವೇದಿಕೆ ನಾವು ಎದಕ್ಕೆ ಬಂದು ಅದನ್ನ ತಲೆಯಾಗಿರ್ಲಿ, ಅವೆಲ್ಲ ಡೈಲಾಗ್ ಹೇಳಕ್ ಹಚ್ಚಬೇಡ್ರಿ, ನನ್ನ ಬಾಯಿ ಸೋದಿಲ್ಲ. ಸೊ ಮೊದ್ಲೇ ಮಾತು ನಮಗೆ ಮೀಡಿಯಾದವ್ರು ಇದ್ದಾರ ಏನಾಗತ್ತಪ್ಪ ಅಂದ್ರೆ ಒಂದು 20-25 ನಿಮಿಷ ಒಂದು ವಿಡಿಯೋ ಉದ್ದ ಹೋಗಿರ್ತೈತಿ. ಅದ್ರಾಗ ಏನಾರ ಒಂದು ಎರಡೇ ಡೈಲಾಗ್ ಡಬಲ್ ಮೀನಿಂಗ್ ಇರ್ತಾವ, ಅಟ್ಟ ಕಟ್ ಮಾಡಿ ಹಾಕಿ ಅಲ್ಲಿ ಕಮೆಂಟ್ದಾಗ ಇಡೀ ನಮ್ಮ ಕಾಂದಾನ ತೊಗೊಂಡಿರ್ತಾರೋ. ಸೊ ಹಂಗೂ ಭಾಳ ಆಗತ್ತಾವ ನಮಗ. ಸೊ ದಯವಿಟ್ಟು ಯಾವುದೋ ಡೈಲಾಗ್ಗಳಾಗಲಿ ಅಲ್ಲೇ ಕೇಳಿ ಕೇಳಿ ಅಲ್ಲೇ ಬಿಡ್ರಿ ಮಗೋಡ್ರಿ. ಮೊನ್ನೆ ಇದು ಆಗ್ಯದ, ಇದೇ ಪರ್ಸು ನನ್ನ ಮುಂದೆ ಹೇಳಿ, ನಾನು ಮೊನ್ನೆ ಒಂದು ಡೈಲಾಗ್ ಹೇಳಿ ನಾ.
ಬಾರಿಸ್ತಂಗಿ ಅಂತ ಹೇಳಿ. 6 ಗಂಟೆಗೆ ಅಪ್ಲೋಡ್ ಮಾಡೀನು, 6 ಏನ್ 7 ತಾಸಿನ ಮಿಲಿಯನ್ ಹೋತದ. ಏನ್ ಇತ್ತಂತದ್ರಾಗ? ಆಮೇಲೆ ಮಾರನೇ ದಿನ ಒಂದು ಊರಿಂದ ಫೋನ್ ಬರ್ತೈತಿ, ನೀ ಮಾಡಿದ ವಿಡಿಯೋಕ್ಕೆ ಒಂದು ದೊಡ್ಡ ಜಗಳ ಆಗೈತೆ ಅಂತೇಳಿ. ಸ್ಟೇಷನ್ದಾಗ ಇದ್ರತ್ತವ್ರು. ನಾ ಏನ್ ಮಾಡಿ ಮಾಮ ಅಂದ, ಅದೇನೋ ಡೈಲಾಗ್ಗಳು ಇರ್ತಾವ, ಅವ್ನು ಉರ್ಸಾಕ ಅವ್ನು ಇಟ್ಟಿರ್ತಾನ, ಇವ್ ಉರ್ಸಾಕ ಇವ್ ಇಟ್ಟಿರ್ತಾನ, ನಾ ಏನು ಮಾಡ್ಲಿ? ಸೊ ಅಂಥ ಡೈಲಾಗ್ಗಳು ಇಲ್ಲಿ ಏನಾರ ಚಲೋ ಚಲೋ ಹೇಳಿದಾಗ ಅಲ್ಲೇ ನಿಂತು ಬಿಡ್ತಾವ. ಇಂಥ ಏನಕ್ಕೇನಾರ ಹೇಳಿದಾಗ ಹಿಂಗೆ ಈ ನಮೂನಿ ಓಡಿದಾಗ ನಾವು ಅನಿವಾರ್ಯ ಆಗಿ ಬಿಡ್ತಾವು. ಸೊ ಹೇಳುದು ಇಷ್ಟ ಮೊಮ್ಮಗೋರ್ರ, ಇನ್ಸ್ಟಾಗ್ರಾಮ, ಫೇಸ್ಬುಕ್ಕ, ಯೂಟ್ಯೂಬ, ಅವ ಇವ ಜಾತ್ರೆ ಹಿಡಿದು ಬಿಟ್ಟೈತಿ ನೋಡು. ಮೊಬೈಲ್ಗಳು ನೋಡು ಮಮ್ಮನು, ಅವ ಅಟ್ಟು ತರಾಸ್ನಾಗೂ ಎಬ್ಸ್ಯಾನ ನೋಡಲ್ಲಿ. ಏನದ ನೋಡು ನೋಡು ನೋಡು, ಬಾಯಿ ನೋಡು, ಮೊಬೈಲ್ ಎಬ್ಸ್ಯಾನ. ಗಪ್ಕೊಂಡ್ರಪ್ಪ. ಸೊ ಮೊಬೈಲ್ ಇಲ್ದ ಅನಿವಾರ್ಯ ಆಗಿಬಿಟ್ಟೈತಿ ನಮ್ಮ ಜೀವನ. ಯಾಕಪ್ಪ ಅಂದ್ರೆ ಸಣ್ಣ ಸಣ್ಣ ಹುಡುಗರು, ಸಣ್ಣ ಸಣ್ಣ ಹುಡುಗರು ಕೈಯಾಗು ಮೊಬೈಲ. ನಿನ್ನ ಕೈ, ಏ ಯವ್ವ, ನೀವು ಹೊಟ್ಟಿ ಇಟ್ಟಾಕ ಬಿಟ್ಟು ಎರಡು ಸಣ್ಣ ವಯಸ್ಸಿನಾಗ ಏನು ಸರಿ ಅಟ್ಟ? ಸೊ ಭಾಳಷ್ಟು ಕಲಾವಿದರು ಅದಾರು, ಟೈಮ್ ಭಾಳ ಕಡಿಮೆ ಐತಿ. ಇಲ್ಲ ವಿನಾಯಕ್ ಅದಾನು, ನೀ ಹಾಡ್ದಿಲ್ಲ ಯಾವ ಹೊಟ್ಟಿಗೆ ಯಾವ? ಸೊ ಇನ್ನ ಭಾಳ ಸಿಂಗರ್ಗಳು ಅದಾರ, ಲೇಡೀಸ್ ಸಿಂಗರ್ಗಳು ಅದಾರ, ವಿನಾಯಕ್ ಅದಾನ, ಪ್ರಭು ಬಂದಾನ, ಇನ್ನ ಭಾಳಷ್ಟು ಕಾರ್ಯಕ್ರಮ ಐತಿ. ಸೊ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ನಾನು, ಏನೋ ಸ್ವಲ್ಪ ಅಲ್ಲಿ ಮೂಲಿ ದಕ್ಕಿ ಮುಕ್ಕಿ ಆದ್ರೆ ನಮ್ಮ ಅಂತ ಹೇಳಿ ಬಂದ ಅಡ್ಜಸ್ಟ್ ಮಾಡ್ಕೊಂಡು ಹೋದ್ರ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ದಿವಸ ಇದಂತ ವೇದಿಕೆ ಮೇಲೆ ಇರ್ತೀವಿ ನಾವು. ಒಂದೊಂದ್ ಕಡೆ ಏನಾಕೈತಿ, ಡ್ಯಾನ್ಸ್ ಬಂದಾಗ, ಡ್ಯಾನ್ಸರ್ ಬಂದಾಗ ಹಿಂಗೆ ಮಾಡಕ್ ಹೋಗಿ ಮೊಣಕಾಲು ಬಿಡ್ತು, ಕಾಲು ಬಿಡ್ತು ಅಂತೇಳಿ ಹಿಂಗೆ ತಿಂಡಿ ಚಾಲು ಹಾಕವ. ನೀ ಡಾನಾ ನೀ? ಏ, ನೀ ದೊಡ್ಡ ಏನು ಡಾನ್? ಅವ್ರವ್ರ ತಿಂಡ್ಯಾಗ ಇಲ್ಲಿ ಕಾರ್ಯಕ್ರಮ ಕಟ್ಸ್ಬೇಡ್ರಿ. ಯಾಕಂದ್ರೆ ವಿಶೇಷವಾಗಿ ಇಂಥ ಕಾರ್ಯಕ್ರಮ ಇರ್ತಾವು. ಸೊ ಫೇಸ್ಬುಕ್, ಇನ್ಸ್ಟಾ ಬಗ್ಗೆ ಹೇಳತ್ತೀನಿ ನಾನು. ಇನ್ಸ್ಟಾಗ್ರಾಮ್ ಯಾರ್ಯಾರ ಕಡೆ ಅದಾವ ಮೊಮ್ಮಗವ್ರ? ಇಲ್ಲ? ನಿನ್ನ ಕಡೆ ಇಲ್ಲ? ಮೊದಲ ಸನ್ಮಾನ ನಿನಗ ಆಗ್ಬೇಕು ಅಣ್ಣ. ಈ ಕಾಲದಾಗ ನೀ ಇನ್ಸ್ಟಾಗ್ರಾಮ್ ಯೂಸ್ ಮಾಡತ್ತಿಲ್ಲ ಅಂದ್ರೆ ಬ್ಯಾಂಕ್ನ್ಯಾಗ ಅಕೌಂಟ್ ಇರ್ಲಿಕ್ಕೆ ನಡೀತೈತಿ, ಇನ್ಸ್ಟಾಗ್ರಾಮ್ ಅಕೌಂಟ್ ಬೇಕು. ಹಾ, ಬೇಕು, ಬೇಕು. ಸೊ ವಿಶೇಷ ಹಿಂಗೆಲ್ಲ ಅಣ್ಣ, ಶೆಲ್ ಹಾಕಣ. ಸೊ ಈ ನಮೂನಿ ನಡ್ದ ಒಂದು ಸಣ್ಣ ಘಟನೆ ಹೇಳ್ಬಿಡ್ತೀನಿ ನಾನು. ಸಣ್ಣ ಸಣ್ಣ ಹುಡುಗರು, ಸಣ್ಣ ಸಣ್ಣ ಹುಡುಗರು, ಸಣ್ಣ ಸಣ್ಣ ಹುಡುಗರು mobile, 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 Instagram ID. ಹಿಂಗ ಬೆಳಿಗ್ಗೆ 7 ಗಂಟೆಗೆ ನಮ್ಮ ಓಣ್ಯಾಗ ದಾಟಿ ಹೊಂಟೀನಿ. ಒಂದು ಮೂರು ಹುಡುಗರು ಸೈಕಲ್ ಆಡ್ಕೋತ ಆಡ್ಕೋತ, "ಏ ಲಪಂಗ್ ರಾಜ." ತಿರುಗಿ ನೋಡಿ, "ಹಾ, ಹೇಳಪ್ಪ." "ನಾ ನಿನ್ನ ಫಾಲೋ ಮಾಡ್ತೇನೆ." "ಹಾ, ಎಲ್ಲಿ ಫಾಲೋ ಮಾಡ್ತಿ?" "ಇನ್ಸ್ಟಾಗ್ರಾಮ್ದಾಗ ಫಾಲೋ ಮಾಡ್ತೀನಿ." "ಹಾ, ನಾ ಏನು ಮಾಡ್ಲಿ?" "ನನ್ನ ಫಾಲೋ ಮಾಡ್ಲ." ಕೈಯಾಗ ಕಲ್ಲ ಹಿಡ್ದಿರ್ತಾವ. ಇನ್ನೇನು ಮಾಡ, ಹ್ಞೂಪ ಅಂತ ಹೇಳಿ ಐಡಿ ಹೆಸರು ಕೇಳಿ. ಹಾ ಹಾ, ಆಯ್ತಪ್ಪ, ನಿನ್ನ ಫಾಲೋ ಮಾಡ್ತಾನೆ, ನಿನ್ನ ಐಡಿ ಹೆಸರು ಹೇಳಿ. ಇಟ್ಟದ ನಾವ ಏನು ಹೇಳ್ಬೇಕು ಐಡಿ ಹೆಸರು? ಆಂಟಿ ಲವರ್ ಆಕ್ಯಾ. ಹಾ, ಐಡಿ ಹೆಸರು ಇದು. ಮತ್ತೊಬ್ಬಿದ್ದ, ಅವನಿಗೆ ಕೇಳಿ, "ಹುಲಿ, ನಿನ್ನ ಐಡಿ ಹೆಸರೇನು?" "ಪಿಂಕಿ ಲವರ್ ಪಿಂಟ್ಯಾ." ಮೂರನೇದವ ಬನ್ಯಾನ ಮೇಲೆ ಹಿಂಗೆ ನಿಂತಿದ್ದವ, ಹ್ಞೂ, ನಿಂದಟ್ ಹೇಳಿಬಿಡ, ತಿಂಡಿದ್ರ ಬಾತ್.
ಭಾಳ ಗುದ್ದಾಟ ನಡ್ದಾವ ಮೊಮ್ಮಗೋರ್ಯ. ಕೆಲವೊಂದು ಮಾತುಗಳು ನಗು ಬರ್ತೈತೆ, ಆದ್ರೆ ಮೊಬೈಲಿಂದ ಭಾಳಷ್ಟು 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 ಜೀವನಾನ ಹಾಕಾಳೋ ಚಲೋ ಚಲೋಕ ಕೆಟ್ಟ ಕೆಟ್ಟ ಐತಿ. ಏನು ಒಳ್ಳೇದೈತಿ ಅಟ್ಟ ಇಷ್ಟ ತಗೋರತ್ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಿಮ್ಮ ಕಡೆ ಎರಡೆರಡು ಮೊಬೈಲ್ಗಳು ಇರ್ಬೇಕು ಮೊಮ್ಮಗೋರ್ಯ. ಒಂದು ಮನಿಗೆ ಮಾತಾಡಕ, ಒಂದು ಅಕ್ಕಿಗೆ ಮಾತಾಡಕ. ರಾತ್ರಿ 3 ಗಂಟೆ ಮಟ್ಟ ವಿಡಿಯೋ ಕಾಲ್ದಾಗ ಜಾಡಿಸ್ಬೇಕಲ್ಲ ಮುಸುಕ್ ಹಾಕಿ. ಆ 3 GB net ಖಾಲಿ ಮಾಡಿ ಕಂಪ್ನಿಯಾಗ ಕೇಳ್ಬೇಕು, ಬೀಳೋ ಬಾವಾ ಅಂತೇಳಿ. ಅಲ್ಲಿ ಮಟ್ಟ ನಾವೆಲ್ಲಿ ಬೀಳ್ತು? ಸೊ ಈ ಲೆವೆಲ್ಗೆ ನಡೆದು ಬಿಟ್ಟೆ ಜಗತ್ತ. ಸೊ ಯಾವುದು ಡೈಲಾಗ್ ಯಾವುದು ಏನೋ ಕೇಳಕ್ಕೆ ಹೋಗ್ಬೇಡ್ರಿ, ಆ ಡೈಲಾಗ್ಗಳನ್ನ ಹಿಡಿಯಂಗಿಲ್ಲ. ಇನ್ನ ಆರ್ಟಿಸ್ಟ್ಗಳು ಭಾಳ ಅದಾರ. ಒಂದು RCB dialogue ನಿಮ್ಮ ಸಂಬಂಧ ಹೇಳಿ ದಂಡಿ ಕೂತ್ ಬಿಡ್ಲೆ. ಹಾಂ, ಲಜಾರ್ ಅದಾರ. ಯಾವ ಡೈಲಾಗ್ ಹೇಳನಾತಿ? ಹಾಂ, ಫ್ಲೋದಾಗ ನಾ ಎಲ್ಲಾರು ಹೋಗಿಬಿಡ್ತೇನೆ. ಹಾಸಿಗಳು ಹಿಂಗೆ ಹುಟ್ಟು ಬಿಡ್ತಾವ. ಸೂರಜನ ರಘುವನ ಎಲ್ಲಿದಾನ? ನಾ ಮಾಯಕ್ ಹಿಡಿದು ಬಿಟ್ಟಾಗ ಹೋಗಿಬಿಟ್ಟಾನು. ಹಾಸಿಗಳು ಹೆಂಗೆ ಹುಡ್ತಾವ ಅಂದ್ರೆ ಲಾಸ್ಟ್ ಟೈಮ್ ನಿಮ್ಮ ಬರ್ಡೇಕ ರಜಾರ ಅದೊಂದು ಘಟನೆ ಇಲ್ಲಿ ಹೇಳ್ಬೇಕಂತೇಳಿ ಅನೀಸ್ ರಜಾರ್ ಹೇಳ್ರಿ. ನನ್ನ ಜೋಡಿನ ಆಗಿದ್ದ ಮಾದೇವನಾಗ ಗೊತ್ತೈತಿ. ಇದು ಹಾಸ್ಯ ಆಗೈತವ್ರಿ. ಮತ್ತು ಲಪಂಗ ರಾಜ ಜೀವನದಾಗ ಯಾರ ಬಗ್ಗೆನೂ ಕೆಟ್ಟ ಬಯಸಿಲ್ಲ, ಸತ್ರು ಬಯಸುದಿಲ್ಲ. ಒಂದು 5 ನಿಮಿಷ ಪ್ರ್ಯಾಂಕ ಚೈಟಿ ಸಡ್ಲಾಗಿತ್ತು ನನಗೆ. ಹಾ, ಗಾಡಿ ಓಡ್ಸಾವ ಏನ ಅಜ್ಜಾರ್ ಬರ್ತಡೇ ಮಾಡಿದ್ವು. ಸೂರಜಣ್ಣ ಅಂದ ಸನ್ಮಾನ ಎಲ್ಲ ಮುಗಿತನ, ಆಮೇಲೆ ಮತ್ತೆ ಮುಕ್ಕರಿ ಬಿಡ್ತಾರೆ, ನೀ ದಾಟಿ ಬಿಡು ಅಂತ ಹೇಳಿ ಬಸ್ ಸ್ಟ್ಯಾಂಡ್ ಮಟ್ಟ ಬಿಡಾಕ ಬಂದರು. ಇವ ಇಲ್ಲಿ ಅದಾನಲ್ಲ, ಇಲ್ಲಿ ಯಾರನ್ನೂ ಬಡ್ಕೊಂತ ಕೂತ, ಇಲ್ಲಿ ಯಾರನ್ನೂ ಬಡ್ಕೊತ ಕೂತ ಜಗಳ ಬಗೆ ಹಿಡಿತು. ಕಾರ್ ಗಾಡಿಯಾಗ ಹತ್ತಿಸಿ ಸೂರಜನ್ನ ಕಳಿಸಿಬಿಟ್ಟ. ಊರಿಂತ್ರ ಒಂದು 6 ಕಿಲೋಮೀಟರ್ ದಾಟಿದ್ರು ಅಜ್ಜಾರ, ಒಂದು MH passing ಗಾಡಿ ಪ್ಯಾಂ ಪ್ಯಾಂಕ್ ಪ್ಯಾಂ ಪ್ಯಾಂಕ್ ಚಾಲು ಆತ. ನಮ್ಮ ಹುಡುಗ ಇಟ್ಟ ಮನೆ ಮನೆ ಮದುವೆ ಆಗೈತಿ, 21 ವಯಸ್ಸು ಡ್ರೈವರ್ ಅವ ಪಾಪ. ಹಾ ರಘುವಣ್ಣ ಬಾ, ಹಂಗ ಕಾಮಿಡಿ ಮಾಡೋಣ ಬಾ. ಸೊ ಡ್ರೈವರ್ಗೆ ಹೇಳಿ, ನಮ್ಮ ಹುಡುಗ ಹೇಳಿ, ಆಕಾಶ ಹಿಂದೆ ಯಾವುದು ಅರ್ಜೆಂಟ್ ಐತಿ, ಆಮೇಲೆ ಪಾಪ ದವಾಖಾನಿ ಪವಾಖಾನಿ ಹೋಗೋದಿರ್ತೈತಿ, ಸೈಡ್ ಕೊಡಪ್ಪ ಅನ್ನಿ. MH passing ಗಾಡಿ ಬೌವತ್ತ ದಾಟ್ತು. ಹೋಗಿ ಸಿನಿಮಾದಾಗ ಅಡ್ಡ ಹಾಕ್ತಾರಲ್ಲ, ಹಂಗ ಗಾಡಿ ಅಡ್ಡ ಹಾಕಿರಪ್ಪ. ಇನ್ನು ಒಂದೊಂದು ಊರಾಗ ಏನಾಗಿರ್ತೈತಿ, ಮೂರ್ ಮೂರು ಸೀಟ್ ಡಿಂಗ್ ಆಗಿರ್ತಾವ, ಎಗರೈಸ್ ಪಗರೈಸ್ ಬಡ್ದು ಶೇರ್ ನಿಷಿದಾಗ ಸೆಲ್ಫಿಗೆ ಬೆನ್ ಹತ್ತಿರ್ತಾವ. ನಮ್ಗೆ ಯಾವಾಗ ಏನು ಅನ್ಸತ್ತಂದ್ರ, ನಮ್ಮ ಸೆಲ್ಫಿಗೆ ಬೆನ್ ಹತ್ತಿ ಅವ್ರು ಬಿದ್ದು ಮೊಣಕಾಲು ಪರ್ಕಾಲು ಮುರ್ಕೊಂಡಾವ ಕೆಟ್ಟ ಅನಿಸ್ದಾಗ ನಾವು ನಿಂತು ಒಂದು ನಾಲ್ಕೈದು ಸೆಲ್ಫಿ ತಕೊಂಡ್ ಕಳ್ಸಿರ್ತೇವೆ. ಅದು ಮಾತು ಬೇರೆ. ರಘು ನನ್ನ ಗಾಡಿ ಸಿಂಗಮ್ ಪಿಕ್ಚರ್ದಾಗ ಅಡ್ಡ ಹಾಕ್ತಾರಲ್ಲ, ಹಿಂಗೆ ನಿಂತಪ್ಪ. ಮುಂದೆ ಒಂದು ನಾಯಿ ಮರಿ ಹೋಗುದಿಲ್ಲ, ಅಟ್ಟ ಪೂರಾ ಪ್ಯಾಕ್ ಮಾಡಿಬಿಟ್ಟ. ಇನ್ನು ಇಳ್ದಾರ ಬರ್ತಾನ ಇಲ್ಲ. ಸಣ್ಣಂಗೆ ಡೋರ್ ಓಪನ್ ಆತು. ಇನ್ನು ನಾನ ನಮ್ಮ ಅವ್ಯಾ ಕೂಡಿ ಯಾರು ನೋಡೋನ್ ತಿಳಿಯತ್ತೆ, ತೆಳಗದ ಐಟಮ್ ತೆಗೆದ್ರಪ್ಪ ಹಿಂಗ. ಸೊ ಮಾತು 7 7:30ಗೆ ಸಂಡಾಸ್ ಹೋಗಿ ಬಂದೀನಿ ನಾವು ಆ ದಿನ. ಇಲ್ಲ ಅಂದ್ರೆ ಗೊಜ್ಕೂರ್ ಪರಿಸ್ಥಿತಿನ. ನಮ್ಮ ಟೀಮ್ದಾಗ ಒಂದು ಹುಡುಗಿ ಇರ್ತಾಳೆ, ಸ್ಟೆಪ್ಪಿ ಅಂತ ನೋಡಿರ್ಬೇಕು, ಆಕಿ ವಾಯ್ಸ ಚೇಂಜ್ ಆಯ್ತು.
ಆಕಿ ಸೌಂಡ್ ಚೇಂಜ್ ಆತ್. ನಮ್ಮ ಡ್ರೈವರ 3 ಕಿಲೋಮೀಟರ್ ರಿವರ್ಸ್ ಹೆಂಗೆ ಹೊಡ್ತಾನೆ ಇಂದ ಗಾಡಿ? ಅದು ಪ್ರ್ಯಾಂಕ ಓಕೆ, ಬಟ್ ಆ ಸಿಚುವೇಶನ್ದಾಗ ರಘುವನ್ನ ಪಾಪ ಮಾಡಿದ್ದು ಹಿಂಗೆ ಒಂದು ಏನಾರ ಸ್ವಲ್ಪ ಡೋಸ್ ಕೊಟ್ಟು ಮತ್ತೆ ಭೇಟಿಯಾಗಿ ಮಾತಾಡಿ ಹೋಗುನಂತ ಮಾಡಿದ್ದು ಹೊರತು ನಾವಂತೂ ನಿಲ್ಲಲಿಲ್ಲ. ಅವಂಗೆ ಎಲ್ಲಿ ಭೇಟಿ ಹಾಕು ನಾವು? ಅಟ್ಟುಡಿಗೆ ಯಾರ್ಯಾರು ಕಾಲ್ ಹೋಗಿತ್ತು? ಮಾದೇವನಾಗ ಒಂದು ಎರಡು ಕಾಲ್, ಸೂರಜನ್ನಾಗ ಒಂದು ಎರಡು ಕಾಲ್, ನಿಂದಂತೂ ನಿಂದಿಂದ ಆಗಿತ್ತು. ನನ್ನ ತಲೆಯಾಗ ಏನು ಬರಾಕತ್ತು, ಈ ಕುಡ್ಸಾಲಿ ಅಲ್ಲಿ ಹೊಡೆದಿದ್ಲ ಒಬ್ಬನ, ಅವ ಕಳ್ಸ್ಯಾನ ಆಮೇಲೆ ಮಂದಿನ. ತಲೆಯಾಗ 10ಕ್ಕೆ 4 ವಿಚಾರ ಬರ್ತಾವ್ರಿ. ಹಿಂಗೆ ಆಗಿಬಿಡ್ತಾವ ಹಾಸಿಗಳು. ಇನ್ನೂ ಮಠ ನೆಗಿ ಬರ್ತೈತೆ. ರಘು ನಂದು ಫೋನ್ ಬಂದಾಗ ಒಂದೊಂದ್ಸಲ ನೆಗಿ ಬರ್ತದೆ. ಸಮಾಧಾನ ಆತ ನಿನಗೆ? ಇಲ್ಲ, ನಾ ಮಸ್ಕೀರ್ ಮಾಡತ್ತನು. ಸೊ ಏನಿಲ್ಲ, ಒಂಥರ ಫ್ರ್ಯಾಂಕ್ ಮಾಡಕ್ ಹೋಗಿದ್ದ, ಅದನ್ನ ಹೇಳ್ಬೇಕಂತ ಅನ್ನಿಸ್ತಾರೆ ಅಜಾರ್ ಇವತ್ತು. ಏನ್ರಿ, ಕ್ಷಮೆ ಇಲ್ರಿ. ಸೊ ಇನ್ನ ಕಾರ್ಯಕ್ರಮ ಭಾಳ ಐತಿ. RCB ಅಭಿಮಾನಿಗಳು ಯಾರ್ಯಾದ್ರ ನಮ್ಮ ಮಗುರ? ಹಾ, ಇನ್ನೇನ ಜನವರಿ, ಮಾರ್ಚ, ಏಪ್ರಿಲ್ ಚಾಲುಲ್ಲ ಜಡ್ತಿ. ನಿನ್ನ ತಿಂಡಿ ನನ್ನ ತಿಂಡಿ. ಹಾ, ಬೆಳತನಕ ಕೂಡಿ ಇರುದು, ರಾತ್ರಿ ಜಗಳ ಚಾಲು. ಹಾ ಹಾ, ಸೊ ಇನ್ನೊಂದು 2 ತಿಂಗಳು, ಇನ್ನು 17 ವರ್ಷ ಕಾದು ಮೊಮ್ಮಗುರ, ಇನ್ನೊಂದು ವರ್ಷ. ಆ ಕಪ್ಪು ಎಲ್ಲಿ ಹೋಗಿಲ್ಲ, ಅವ್ರ ಅಕ್ಕನೂ ಎಲ್ಲಿ ಹೋಗಿಲ್ಲ. ಹಾ, ಈ ಸಲ ಕಪ್ಪ, ಆ ಕಪ್ ತಯಾರು ಮಾಡ್ತಾನಲ್ಲ, ಸಬ್ ಹಮಾರಾಚಿ ಬಾರ್ಸ್ ತಂಗಿ. ಸಾಕು, ಸಮಾಧಾನ ಆತು. ಸೊ RCB dialogue ಅಂತ ಹೇಳಿ ದಂಡಿ ಕೂತ್ ಬಿಡ್ಲಿ ಹೇಳ. ಸೊ ವಿಶೇಷವಾಗಿ RCB ಅಭಿಮಾನಿಗಳ ಸಂಬಂಧ RCB dialogue. ಏ, ನಾಕ ನಾಕ ಎಂಟತ್ತ. ನೀ ಏನ್ ಸಾಯ್ಲೋಗ ಬೆಳಿಗ್ಗೆ? ಎಲ್ಲಾರು ಬೇಸಿ ನನಗೆ ಏನಾರು ಹೇಳಕ್ ಐಚಿ. ನಾಕ ನಾಕ ಎಂಟತ್ತ. ಹಾ ಹಾ, ಒಂದು ಎಲ್ಲ ಹುಡುಗರ ಸಂಬಂಧ ಆಲ್ಮೋಸ್ಟ್ ಮೊಬೈಲ್ದಾಗ ನಡೆದಿರ್ತಾವ ಗದ್ದಲ. ಇನ್ನೊಂದು ಒಂದು ಸಣ್ಣ ವಿಷಯ ಹೇಳಿ ಬರ್ತೇನೆ. ಮೊಬೈಲ್ದಿಂದ ಎಷ್ಟು ಶಾಣೆ ಆಗ್ಯಾರ ಹುಡುಗರು ಅಂತ ಹೇಳಿ. ನಮ್ಮ ಓನ್ಯಾಗ ಬಾಂಬೆ ಚಳದಾಗ ಮನಿ ನಂದು ಗೋಕಾದಾಗ ಇಟ್ಟಿಟ್ಟ ಹುಡುಗರು ಅದಾವ. ಮೂರನಂತೆ ನಾಲ್ಕನಂತೆ ಸ್ವಲ್ಪ ಉಡಾಳದಾರ ಹುಡುಗರು, ಸಾಯ್ಲಿ ಹೋಗುದಿಲ್ಲ. ಆ ಹುಡುಗರ ಕಾಡಿ ಬೇಡಿ ನಂಬರ್ ತೊಗೊಂಡ್ರು ನನ್ನ ಕಡೆ. ನಾವು ನೀನು ಫಾಲೋ ಮಾಡ್ತಾವನ್ನ ಹಂಗ ಹಿಂಗತ್ತೆ. ರಮೇಶ್ ಒಂದು ಹುಡುಗ ಮೊಬೈಲ್ ನಂಬರ್ ತೊಗೊಂಡು ಹೋದ. ಸ್ಟೇಟಸ್ ನೋಡ್ತಾನೆ, ಕಾಲ್ ಮಾಡಬೇಡ ಒಟ್ಟತ್ತ ಹೇಳೇ ಕೊಟ್ಟಿನ. ಅವ ಅವ್ರ ಮನ್ಯಾಗ ರೊಕ್ಕ ಕೇಳಿದ್ರೆ ಕೊಡಂಗಿಲ್ಲ ಅವಂಗ. ಆ ಹುಡುಗರಿಗೆ ಯಾರಿಗೂ ಮನ್ಯಾಗ ರೊಕ್ಕನ ಕೊಡಂಗಿಲ್ಲ. ಅಲ್ಲಿ ಒನ್ ಬೈಟ್ ಅಂತ ಪಿಜ್ಜಾ ಅಂಗಡಿ ಐತಿ, ತಿನ್ನೋ ಆಸೆ. ಒಂದು 500-600 ರೂಪಾಯಿ ಅವನಾರ ಕೆತ್ತಬೇಕಂತ ವಿಚಾರ ಮಾಡಿದವ್ರು. ಏನ್ ಮಾಡ್ಬೇಕ? ನನ್ನ ಫೋಟೋಕ ಪುಣ್ಯಾತ್ಮ ಪುಣ್ಯಾತ್ಮ ಸ್ಟೇಟಸ್ ಹಾಕಿ, ರಾಜಣ್ಣ ಸ್ಟೇಟಸ್ ನೋಡಿ, ಸ್ಟೇಟಸ್ ನೋಡಿ. ನಾನು ನೋಡಿನಿ, ನೋಡಿ, ಹಾಂ thanks ಅಪ್ಪ. ಮತ್ತು 4 ಗಂಟೆಗೆ ಹಾಕಿರ, ನಿಂದು ತಾಯಿ ಗುಣ. ಮತ್ತೆ ಸ್ಟೇಟಸ್ ನೋಡಿ, ಸ್ಟೇಟಸ್ ನೋಡು. ಮತ್ತೆ ಕೇಳಿ ಯಾಕೆ ರೋಟ್ ಬಿಟ್ಟು ನೋಡಿ. 5 ಗಂಟೆಗೆ ನಾನು ಫೋನ್ ಹಚ್ಚಿ, ನಿಮಗೆ ಏನು ಬೇಕಾಯ್ತಿ ಕೇಳಿ. ಒಂದು 600 ರೂಪಾಯಿ ಬೇಕಾಯ್ತಿ. ಬಾದುಷಿ ಕೇಳ್ಯಾರ ತಿಳಿ ಅಂತೇಳಿ ಹುಡುಗರು ಒಂದು 600 ರೂಪಾಯಿ ಕೊಟ್ನಿ. ಕೊಟ್ಟು 5 ನಿಮಿಷಕ್ಕಂತ ಸ್ಟೇಟಸ್ ಡಿಲೀಟ್. ಒನ್ ಬಡ್ದಾಗ ಕೂತು ಕೋಕೋ ಕೋಲಾ ಹಿಡ್ದು ಟುಡೇ ಮೂಡ್. ಗಂಡು ಮಕ್ಕಳೆಲ್ಲ. ಆಮೇಲೆ ನನಗೆ ಈಗ ಇವತ್ತು 600 ರೂಪಾಯಿ ಚಂದ ಹಿಂಗೆ ಬ್ಯಾಡ್ಸಿರೋಲ್ಲಪ್ಪ ಸುಳಿ ಮಗ ನಿನಗೆ. ಈ ಮೊಬೈಲ್ದಿಂದ ತೀರಿಗಳು ಇಂಥವೆಲ್ಲ ಬಂದವು ಮೊಮ್ಮಗುರ್ರ. ಸೊ ಇರ್ಲಿ, ಜಾಸ್ತಿ ಹೊಕ್ಕ್ಯಾಡ್ಬೇಡ ಅಂತ ಹೇಳಕ್ ಇಷ್ಟಪಡ್ತಾನು. RCB dialogue ಹೇಳಿ ಹೇಳ.
3 ವರ್ಷ ಆತ್ ನಿಮ್ಮ ಅಕ್ಕನ ಲವ್ ಮಾಡಕೈತಿ. ಈಗ ಹೇಳತ್ತೆ ನನ್ನ ಮುಂದೆ. 15 ವರ್ಷ ಆತ ನಮ್ಮ ಟೀಮ್ ಕಪ್ಪ ಗೆದ್ದಿಲ್ಲ. ಆ ಟೀಮ ಬಿಟ್ಟಿಲ್ಲ ನಿಮ್ಮ ಅಕ್ಕನ ಬಿಡ್ತೀನ. ಮುಂದಿನ ವರ್ಷ ರಾತ್ರಿ ನಮ್ಮ ಟೀಮ್ ಕಪ್ ಗೆಲ್ತೈತಿ, ಬೆಳಿಗ್ಗೆ ಎದ್ದು ನಿಮ್ಮ ಅಕ್ಕನ ಓದ್ ಬಿಡ್ತೀನಿ, ಏನು ಮಾಡ್ಕೋತಿ ಮಾಡ್ಕೋ. ಸೊ ಎಲ್ಲ ಹುಡುಗರ ಸಂಬಂಧ ಒಂದು ಮಾಸ್ ಡೈಲಾಗ ಮನೆ ಮನೆ ವೈರಲ್ ಆಗಿತ್ತು, ಭಾಳಷ್ಟು ಆಗ್ಯಾವ. ಅದ್ರಾಗ ಒಂದು ನನ್ನ ಫೇವ್ರೇಟ್ ಡೈಲಾಗ್ ಹೇಳೆ ಹೇಳೆ. ಎಲ್ಲ ಬಿಟ್ಟು ಸುಮ್ಮದನು ಇರಾಕ್ ಬಿಡ, ನೀ ಜಾಸ್ತಿ ಹಾರಾಡಕ್ ಹೋಗ್ಬೇಡ. ನನ್ನ ಹೊಡಿತೀನು ಬಡಿತೀನಿ ಅಂದವರೆಲ್ಲ ಸಿಕ್ ಸಿಕ್ಕಲ್ಲಿ ಹೊಲಿಗೆ ಹಾಕ್ಸಂದ್ ಹೋಗ್ಯಾರ. ಅಕಸ್ಮಾತ್ ನನ್ನ ತನಕ ನಾ ಬನ್ನಿ ಅಂದ್ರ ನಿನಗೆ ಹೊಲಿಗೆ ಅಲ್ಲ, ಸೀದಾ ಹೊಲಿಗೆನ ಬರ್ಸೋದು. Thank you, thank you.